ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಕಪಿಲ್ ನಿಧಿಗೆ ಕೈ ಹಿಡ್ಕೊಂಡು ಏನೇ ಬಾರಿ ಹಾರಾಡ್ತೀಯ, ನಿನ್ನ ಕೊಬ್ಬನ ಇಳಿಸ್ತೀನಿ ಅಂತ ಕೈ ಹಿಡ್ಕೊಂಡು ತಿರುಗಿಸ್ತಿರ್ತಾನೆ. ಆಗ ಬಾಲನ್ ಫ್ರೆಂಡ್ ಏನು ಮಾಡ್ತಾಳೆ, ಅವಳು ಮೊದಲೇ ಯೂಟ್ಯೂಬರ್, ಅವಳು ಮೊದಲು ವೀಡಿಯೋನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾಳೆ. ಏನು ಮಾಡೋಕ್ಕೆ ಹೊರಟಿದ್ಯಾ ಅಂತ ಅಂದಾಗ, ನೀನು ಮಾಡ್ತಿರೋದನ್ನು ಇಡೀ ಸೋಷಿಯಲ್ ಮೀಡಿಯಾಕ್ಕೆ ಅಪ್ಲೋಡ್ ಮಾಡೋಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾಳೆ. ಏನು ಸೋಷಿಯಲ್ ಮೀಡಿಯಾನ ಇಟ್ಕೊಂಡು ನನ್ನ ಎದುರಿಸ್ತಾ ಇದೆಯಾ, ಇದೆಲ್ಲ ನನ್ನ ಹತ್ರ ನಡೆಯಲ್ಲ, ನಾನು ನಿನ್ನ ಏನಾದ್ರು ಮಾಡಿ ಮರ್ಯಾದೆ ತೆಗಿಲಿಲ್ಲ ಅಂದರೆ ಕೇಳು, ನಾನು ಮರ್ಯಾದೆ ತೆಗೆದಲ್ಲೇ ಬಿಡೋದಿಲ್ಲ ನಿನಗೆ ಅಂತ ಹೇಳಿ ಕಪಿಲ್ ಅಲ್ಲಿಂದ ಹೋಗ್ತಾನೆ. ಆಮೇಲೆ ಬಾಲನ್ ಫ್ರೆಂಡ್ ಹೇಳ್ತಾಳೆ, ನೀನೇನು ತಲೆ ಕೆಡಿಸ್ಕೋಬೇಡ ನಿಧಿ, ಅವನ ಕೈಲಿ ಏನೂ ಮಾಡೋದಕ್ಕಾಗಲ್ಲ, ಬಾ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಇಲ್ಲಿ ಕೃಷ್ಣ ಮತ್ತು ಕೃಷ್ಣನ ಫ್ರೆಂಡ್ ಇಬ್ಬರು ಮಾತಾಡ್ತಾ ಕೂತಿರ್ತಾರೆ. ಆಗ ಕೃಷ್ಣ ನಂಗೆ ಬೇಜಾರಾಗಿದೆ ಅಂತ ಹೇಳಿದಾಗ, ನಿನಗೆ ಬೇಜಾರಾ, ನಾನು ಇರ್ಬೇಕಾದ್ರೆ ನಿಂಗೆ ಹೆಂಗೆ ಬೇಜಾರಾಗತ್ತೆ ಅಂತ ಹೇಳಿ ಅವನ ಫ್ರೆಂಡ್ ಕೇಳ್ತಿರ್ತಾನೆ. ಅದೇ ಸಮಯಕ್ಕೆ ಕ್ರಿ ಜೀವನ ಚಿಕ್ಕಮ್ಮ ಬರ್ತಾಳೆ. ಬಂದು ಕೇಳಿದಾಗ, ಈ ಈ ಮಕ್ಳಿಗೆ ಏನಾಗಿದೆ, ರಚನೆಗೆ ಏನಾಗಿದೆ ಅಂತ ಕೇಳಿದಾಗ, ಅವಳಿಗೇನಾಗಿದೆ, ಅವಳು ಇನ್ನೂ ಏನು ಸತ್ತಿಲ್ಲ ಅಂತ ಹೇಳ್ತಾಳೆ. ಅದನ್ನು ಕೇಳಿ, ಅಜ್ಜಿ ನೀವು ಯಾಕೆ ಹಿಂಗೆ ಮಾತಾಡ್ತೀರಾ ಅಂತ ಅವ್ನು ಕೃಷ್ಣ ಫ್ರೆಂಡ್ ಹೇಳ್ತಾನೆ. ಅದಕ್ಕೆ ನಾನೊಂದು ಸಲ ಇನ್ನು ಏನಾರು ಅಜ್ಜಿ ಗಿಜ್ಜಿ ಅಂತ ಅಂದರೆ ನಾನು ಸುಮ್ಮನಿರಲ್ಲ ಅಂತ ಹೇಳಿ ಹಾಗೆ ಸೈಡಿಗೆ ಹೋಗಿ ಫೋನ್ ಬಂದು ಬರುತ್ತೆ ಅಂತ ಮಾತಾಡ್ತಾ ಇರ್ತಾಳೆ. ಆಗ ಕೃಷ್ಣ ಒಂದು ಐಡಿಯಾ ಮಾಡೋಣ ನೋಡು ಅವ್ರಿಗೆ ಏನು ಮಾಡ್ತೀನಿ ಅಂತ ಹೋಗಿ ಅವನ ಫ್ರೆಂಡ್ ಹೋಗಿ ಗೋಲಿಗಳನ್ನ ಮ್ಯಾಟ್ ಕೆಳಗೆ ಇಟ್ಬಿಟ್ಟು ಬಂದುಬಿಡ್ತಾನೆ. ಅದೇ ಸಮಯಕ್ಕೆ ಜೀವನ್ ಚಿಕ್ಕಮ್ಮ ಫೋನ್ ಮಾತಾಡೋದನ್ನ ಮುಗಿಸ್ಕೊಂಡು ಬಂದು ಆ ಮ್ಯಾಟ್ ಮೇಲೆ ಕಾಲಿಟ್ಟು ಜಾರಿ ಬಿದ್ದೋಗ್ತಾರೆ. ಬಿದ್ದಿದ ತಕ್ಷಣ ಕೃಷ್ಣ ಮತ್ತು ಅವನ ಫ್ರೆಂಡ್ ಇಬ್ಬರು ನಗೋದಕ್ಕೆ ಶುರು ಮಾಡ್ತಾರೆ. ಏನು ಮಾಡಿದ್ರು, ನನಗೆ ಏನು ಬೀಳ್ಸಿದ್ರು ಅಂತ ಕೇಳಿ ಹೇಳಿದಾಗ, ಅಯ್ಯೋ ನೀವಿನ್ನೇನೇನು ಸತ್ತಿಲ್ಲಲ್ಲ ಬಿಡಿ ಅಂತ ಅವನ ಫ್ರೆಂಡ್ ಹೇಳ್ತಾನೆ. ಆಗ ನಾನು ಹೇಳಿದ್ದನ್ನು ನನಗೆ ತಿರುಗಿಸಿ ಹೇಳ್ತಿದ್ಯಾ ಅಂತ ಹೇಳಿ ಅವರಿಬ್ಬರು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ನಿಧಾನಕ್ಕೆ ಎದ್ದು, ಅಯ್ಯೋ ಸೊಂಟ ನೋವ್ತಾ ಇದೆ ನನಗೆ ಅಂತ ಹೇಳ್ಕೊಂಡು ಅಲ್ಲೇ ಸೋಫಾ ಮೇಲೆ ಕೂತ್ಕೋತಾಳೆ. ಇಲ್ಲಿ ವಜ್ರ ರಚನನ ಹತ್ರ ನಿಧಿ ಮತ್ತು ಬಾಲನ್ ಫ್ರೆಂಡ್ ಮಾತಾಡೋದಕ್ಕೆ ಅಂತ ಬರ್ತಾರೆ. ನಿಮ್ಮ ಕೈ ನೋವು ಹೇಗಿದೆ ಅಂತ ಕೇಳಿದಾಗ, ಈಗ ಆರಾಮಾಗಿದ್ದೀನಿ ಅಂತ ರಚನಾ ಹೇಳ್ತಾಳೆ. ಹಾಗೆ ನಿಧಿ ನಿಧಿ ಹೇಳ್ತಾಳೆ, ಅಮ್ಮ ಬಂದು ಈ ಮನೇಲಿ ಅಪ್ಪ ಅವರ ಫೋಟೋ ನಮ್ಮಿನ ಬೇರೆಯವ್ರಿಗೆ ಬರ್ಕೊಟ್ಬಿಡು, ಬರೆದು ನೀವು ಮೂರು ಜನ ನಮ್ಮ ಮನೆಗೆ ಬಂದುಬಿಡಿ ಅಂತ ಅಮ್ಮ ಹೆದ್ರ್ಕೊಂಡು ಹೇಳ್ತಾ ಇದ್ದಾರೆ. ಏನಕ್ಕೆ, ಏನು ಕಾರಣ ಇರ್ಬೋದು? ಅಮ್ಮ ಹಿಂಗೆಲ್ಲ ಯಾರಿಗೂ ಹೆದ್ರ್ಕೊಳ್ಳೋದೇ ಇಲ್ಲ, ಇನ್ನು ಇವ್ರು ಎಲ್ಲರೂ ಎದುರಿಸ್ತಾರೆ ಹೊರತು ಅವ್ರು ಯಾರಿಗೂ ಹೆದ್ರ್ಕೊಳ್ಳೋದನ್ನ ನಾನು ನೋಡೇ ಇಲ್ಲ, ಇದು ಹೇಗೆ ಹೆದ್ರ್ಕೋತಾ ಇದ್ದಾರೆ, ಯಾರೋ ಅವ್ರನ್ನ ಎದುರಿಸ್ತಾ ಇದ್ದಾರೆ ಅಂತ ಅನಿಸುತ್ತೆ ಅಂತ ರಚನಾ ಹೇಳ್ತಾಳೆ. ಹೌದು ಅಕ್ಕ, ದೊಡ್ಡಮ್ಮ ನಿನ್ನೆಯಿಂದ ತುಂಬ ಸೈಲೆಂಟಾಗಿದ್ದಾರೆ, ಯಾರ ಜೊತೆನೂ ಸರಿಯಾಗಿ ಮಾತಾಡ್ತಿಲ್ಲ, ಹೆದ್ರ್ಕೊಂಡಿದ್ದಾರೆ ಅಂತ ನಮಗೂ ಅನ್ನಿಸ್ತಾ ಇದೆ ಅಂತ ನಿಧಿ ಹೇಳ್ತಾಳೆ. ಅದಕ್ಕೆ ರಚನಾ ಹೇಳ್ತಾಳೆ, ಒಂದು ಉಪಾಯ ಮಾಡು, ಅಮ್ಮನ ನೀನು ಮನೇಲಿ ಅಬ್ಸರ್ವ್ ಮಾಡು, ಅವ್ರು ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಅಂತ ಪ್ರತಿಯೊಂದು ಅಪ್ಡೇಟನ್ನು ತಗೋ, ನಾನು ಅದನ್ನು ನಂಗೆ ತೊಗೊಂಡು ನಂಗೆ ಹೇಳು, ಅದರಿಂದ ನಮ್ಗೆ ಏನಾದ್ರು ಯೂಸ್ ಆದರೂ ಆಗ್ಬೋದು ಅಂತ ರಚನಾ ನಿಧಿಗೆ ಹೇಳ್ತಾಳೆ. ನಿಧಿ ಅದಕ್ಕೆ ಸರಿ ಅಕ್ಕ ಆಯಿತು ನಾನು ಮಾಡ್ತೀನಿ ಅಂತ ಹೇಳ್ತಾಳೆ. ಹಾಗೆ ರಚನಾ ಸೈಡಿಗೆ ಬಂದು ಅವಳು ಹೇಳ್ತಾಳೆ, ಅಮ್ಮನ್ನೇ ಎದುರಿಸ್ತಿದ್ದಾಳೆ ಅಂತ ಅಂದರೆ ಅದು ಯಾರೋ ಅಮ್ಮಂಗಿಂತ ಭಯಂಕರವಾಗಿರೋರು ಇರಬೇಕು ಅಂತ ಹೇಳಿ ರಚನಾ ನಿಧಿಗೆ ಹೇಳ್ತಾಳೆ. ನಿಧಿಗೆ ಶಾಕ್ ಆಗತ್ತೆ.
ಇಲ್ಲಿ ದೇವಿ ಮತ್ತು ವಜ್ರೇಶ್ವರಿ ಮಾತಾಡ್ತಾ ಇರ್ತಾರೆ. ದೇವಿ ಕೇಳ್ತಾಳೆ, ರಚನನ ಹತ್ರ ಮಾತಾಡಿದ್ಯಾ, ಏನು ಹೇಳಿದ್ಲು ಅಂತ. ಅದಕ್ಕೆ ಅವಳು ಇಲ್ಲ, ನಾನೇನೇ ಆದರೂ ಈ ಮನೆಯಿಂದ ಬರೋದಿಲ್ಲ ಅಂತ ಕಡಖಂಡಿತವಾಗಿ ಹೇಳಿಬಿಟ್ಲು ಅಂತ ಹೇಳ್ತಾಳೆ. ನೀನು ಜೀವನ ಹತ್ರ ಮಾತಾಡಿದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ಜೀವನ ಹತ್ರನೂ ಮಾತಾಡಿದೆ, ಅವನು ಕೂಡ ಹಾಗೆ ಹೇಳ್ದ ಅಂತ ವಜ್ರೇಶ್ವರಿ ಹೇಳ್ತಾಳೆ. ಏನು ಅಂದ್ಕೊಂಡಿದ್ಯಾ ನೀನು, ನಿಂಗೆ ಕೊಟ್ಟಿರೋ ಒಂದು ಕೆಲಸ ಮಾಡೋದಕ್ಕಾಗಲ್ಲ, ನಾನು ಮುಂದೆ ಏನು ಕೆಲಸ ಮಾಡೋದಕ್ಕಾಗ್ದಲ್ಲ ಅಂತ ಬಂದು ನಿಂತಿದೆಯಲ್ಲ, ನೀ ಏನು ಮಾಡಲಿ ನಾನು ಇವಾಗ, ನಿನ್ನ ಜೈಲಿಗೆ ಕಳಿಸ್ತೀನಿ ವಾಪಸ್ ಅಂತ ಹೇಳ್ತಾಳೆ. ಅದಕ್ಕೆ ವಜ್ರೇಶ್ವರಿ ಬೇಡ ಬೇಡ ಹಾಗೆಲ್ಲ ಮಾಡಬೇಡ, ನನಗೆ ಇನ್ನೊಂದು ಅವಕಾಶ ಕೊಡು, ನಾನು ಹೇಗಾದರೂ ಮಾಡಿ ರಚನಾನ ಒಪ್ಪಿಸ್ತೀನಿ ಅಂತ ವಜ್ರೇಶ್ವರಿ ಹೇಳ್ತಾಳೆ. ಅದಕ್ಕೆ ದೇವಿ, ಕೊಟ್ಟಿದ್ದ ಒಂದು ಅವಕಾಶನೇ ನೀನು ಉಪಯೋಗಿಸ್ಕೊಳ್ಳಿಲ್ಲ, ಈಗ ಮತ್ತೊಂದು ಅವಕಾಶ ಬೇಕಾ, ಏನು ಮಾಡ್ತೀಯ ಮಾಡು, ಒಟ್ಟಿನಲ್ಲಿ ಬೇಗ ಒಪ್ಪಿಸಿ ಪವರ್ ಆಫ್ ಅಟಾರ್ನಿ ನನ್ನ ಹೆಸ್ರಿಗೆ ಮಾಡಬೇಕು ಅಂತ ಹೇಳಿ ಹೇಳಿ ಕಳಿಸ್ತಾಳೆ. ದೇವಿ ಹೇಳಿ ಕಳಿಸಾದ್ಮೇಲೆ ಇಲ್ಲಿ ಜೀವನ್ ಚಿಕ್ಕಮ್ಮ ಅವಳು ಸೊಂಟ ನೋವ್ತದೆ ಅಂತ ಒದ್ದಾಡ್ತಿರ್ತಾಳೆ. ಆದರೆ ಇಲ್ಲಿ ಬಾಲ ಮತ್ತು ಬಾಲನ ಫ್ರೆಂಡ್ ಇಬ್ಬರು ಪ್ರೇಮ ಪ್ರಣಯ ಪಕ್ಷಿಗಳ ಥರ ಮನೇಲೇ ಹಾಡಾಡಿಕೊಂಡು ಅವ್ರ ವಿರಹ ವೇದನೆನ ತೋರಿಸ್ಕೊತಿರ್ತಾರೆ. ಆಗ ಚಿಕ್ಕಮ್ಮ, ನೀವೇನು ಅಂದ್ಕೊಂಡಿದ್ದೀರ ಇದನ್ನು, ಮನೆ ಅಂದ್ಕೊಂಡಿದ್ದೀರಾ ಪಾರ್ಕ್ ಅಂದ್ಕೊಂಡಿದ್ದೀರಾ, ನಿಮ್ದು ಏನಾರಿದ್ದರೆ ಹೋಗಿ ರೊಮ್ಯಾನ್ಸ್ನ ಪಾರ್ಕಲ್ಲಿ ಮಾಡ್ಕೊಳ್ಳಿ, ಮನೇಲಲ್ಲ ಅಂಥೇಳಿ ಜೋರಾಗಿ ಬೈತಾಳೆ. ಆ ಬೈಯೋದನ್ನು ಕೇಳಿ ಬಾಲ ಹೇಳ್ತಾನೆ, ಬಾಲನ ಫ್ರೆಂಡ್ ಹೇಳ್ತಾಳೆ, ಅಜ್ಜಿ ಯಾಕೆ ಹಿಂಗೆ ಕಿರ್ಚ್ತಾ ಇದ್ದೀರಾ ಅಂತ. ಅಲ್ಲ ಕಣೆ, ನಾನು ಯಾವ ಕಡೆಯಿಂದ ನಿನಗೆ ಅಜ್ಜಿ ಥರ ಕಾಣಿಸ್ತೀನಿ, ನಿಂಗೆ ಅಜ್ಜಿ ಗಿಜ್ಜಿ ಅಂದರೆ ಸರಿ ಇರಲ್ಲ ಅಂತ ಹೇಳ್ತಾಳೆ. ಹಾಗಾಗಿ ನಿಮ್ಗೆ ತುಂಬ ನೋವಾಗ್ತಿದೆಯಾ ಅಂತ ಬಂದು ಕೇಳ್ತಾಳೆ. ಅದೇ ಸಮಯಕ್ಕೆ ರಚನಾ ಮತ್ತು ಮಕ್ಕಳು ಅಲ್ಲಿಗೆ ಬರ್ತಾರೆ. ಏನಾಯಿತು ಅತ್ತೆ, ಯಾಕೆ ಹಿಂಗೆ ನೋವಲ್ಲಿ ಒದ್ದಾಡ್ತಿದ್ದೀರಾ, ಏನಾಯಿತು ಅಂತ ಕೇಳಿದಾಗ ಸೊಂಟ ಜಾರು ಬಿದ್ದೆ, ಈ ಮಕ್ಕಳೇನೋ ಮಾಡಿದ್ರು ಅಂತ ಹೇಳ್ತಾಳೆ. ಸರಿ ಹಾಸ್ಪಿಟ್ಲಿಗೆ ಹೋಗೋಣ, ನಿಮ್ಮ ನೋವು ಕಮ್ಮಿ ಆಗಿಲ್ಲ ಅಂತಂದರೆ ಹೇಳಿ ಅಂತ ಹೇಳ್ತಾಳೆ. ಅದಕ್ಕೆ ಹಾಗೇನಿಲ್ಲ, ನಾನೇನು ಹಾಸ್ಪಿಟ್ಲಿಗೆ ಬರಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅವಳು ಕೃಷ್ಣನ ಫ್ರೆಂಡ್, ನೀವು ಜಾರು ಬಿದ್ದರಾ ಇಲ್ಲ ನೀವೇ ಬಿದ್ದು ನಾಟಕ ಆಡ್ತಾಯಿದ್ದೀರಾ ಅಂತ ಹೇಳ್ತಾಳೆ. ಅದಕ್ಕೆ ರಚನಾ, ಸ್ವಲ್ಪ ಸುಮ್ಮನೆ ಇರ್ತೀರಾ, ಪಾಪ ಅವ್ರ ನೋವಲ್ಲಿ ಅವರಿದ್ದಾರೆ ಅಂತ ಹೇಳ್ತಾಳೆ. ಸರಿ ಅಂತ ಎಲ್ಲರೂ ನಾವು ಇನ್ನೇನು ಟೈಮ್ ಆಯಿತು, ನಾವು ಹೊರಡ್ತೀವಿ ಮನೆಗೆ ಅಂತ ಹೇಳಿ ನಿಧಿ ಮತ್ತು ಬಾಲನ್ ಫ್ರೆಂಡು ಮತ್ತು ಕೃಷ್ಣನ ಫ್ರೆಂಡ್ ಮೂರು ಜನ ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ಜೀವನ್ ಚಿಕ್ಕಮ್ಮ ಅಯ್ಯೋ ನಂಗೆ ಸೊಂಟ ನೋವ್ತಾಯಿದೆ ಅಂತ ಒದ್ದಾಡ್ತಿರ್ತಾಳೆ. ಇಲ್ಲಿ ತೇಜ ಅವ್ರ ಅತ್ತಿಗೆ ಇಲ್ದಲ್ಲಿರೋ ಸಮಯ ನೋಡಿ ಅವ್ರ ರೂಮಲ್ಲಿ ವಾರ್ಡ್ರೋಬ್ನ ಚೆಕ್ ಮಾಡೋದಕ್ಕೆ ಅಂತ ಬರ್ತಾನೆ. ಇವ್ರು ಯಾಕೆ ಹಿಂಗೆ ಆಡ್ತಾಯಿದ್ದಾರೆ, ಏನಾದ್ರು ಸುಳಿವು ಸಿಗುತ್ತಾ ಅಂತ ಚೆಕ್ ಮಾಡ್ತಿರ್ತಾನೆ. ಅದೇ ಸಮಯಕ್ಕೆ ಆರತಿ ಬಂದು, ಏನ್ರಿ ಮಾಡ್ತಾಯಿದ್ದೀರಾ, ಅಕ್ಕ ಇಲ್ಲದೆ ಇರೋ ಟೈಮಲ್ಲಿ ನೀವು ಬಂದು ಈ ಥರ ಚೆಕ್ ಮಾಡೋದು ಸರಿಯಲ್ಲ ಅಲ್ವಾ ಅಂತ ಕೇಳ್ತಾಳೆ. ಇಲ್ಲ ಕಣೆ, ಯಾಕೋ ಅತ್ತಿಗೆ ತುಂಬ ಒದ್ದಾಡ್ತಿದ್ದಾರೆ, ಯಾರೋ ಅವ್ರನ್ನ ಹೆದರಿಸ್ತಾ ಇದ್ದಾರೆ ಅಂತ ಅನಿಸುತ್ತೆ, ಅದಕ್ಕೆ ಅವ್ರು ಈ ಥರ ಹೆದ್ರುಕೊಂಡಿದ್ದಾರೆ, ಏನು ಏನಾದ್ರು ಕ್ಲೂ ಸಿಗುತ್ತಾ, ಏನಾದ್ರು ಸಿಗ್ಬೋದಾ ಇಲ್ಲಿ ಅಂತ ಹುಡ್ಕೋದಕ್ಕೆ ಬಂದೆ ಅಂತ ಹೇಳ್ತಾನೆ.
ಫೈಲ್ನೆಲ್ಲ ತೆಗೆದು ಆಚೆ ಇಟ್ಟಾಗ ಫೈಲ್ನ ವಾಪಸ್ ಒಳಗಿಡ್ಬೇಕಾದ್ರೆ ಅಲ್ಲೊಂದು ಗೆಜ್ಜೆದು ನಾದ ಸಿಗುತ್ತೆ. ಅದನ್ನು ಆರತಿ ನೋಡ್ತಾಳೆ. ನೋಡಿ, ಇಲ್ಲಿ ನೋಡ್ರಿ, ಒಂದು ಗೆಜ್ಜೆ ಇದೆ ಇದರಲ್ಲಿ, ಇದು ಯಾರ್ದಿರ್ಬೋದು ಅಂತ ಅವಳು ಯೋಚನೆ ಮಾಡ್ತಿರ್ತಾಳೆ. ಅದು ತೇಜ ಇಸ್ಕೊಂಡು, ಹೌದು, ಈ ಗೆಜ್ಜೆಗೂ ಅವ್ರಿಗೂ ಏನೋ ಸಂಬಂಧ ಇದೆ, ಇದು ಬೇರೆ ಯಾರ್ದೋ ಗೆಜ್ಜೆ ಇರಬೇಕು, ಅದಕ್ಕೆ ಅವ್ರು ಇದನ್ನು ತೊಗೊಂಬಂದು ಇಲ್ಲಿ ಇಟ್ಕೊಂಡಿದ್ದಾರೆ ಅಂತ ತೇಜ ಹೇಳ್ತಾನೆ. ಇದಕ್ಕೂ ಅತ್ತಿಗೆಗೂ ಏನೋ ಸಂಬಂಧ ಇದೆ, ಅದಕ್ಕೆ ಏನಿದೆ ಅನ್ನೋದನ್ನು ಕಂಡುಹಿಡಿಬೇಕು ಅಂತ ತೇಜ ಆರತಿಗೆ ಹೇಳ್ತಾನೆ. ಇಲ್ಲಿ Rachana ಹನ್ನೊಂದುವರೆ ಆಗೋದನ್ನೇ ಕಾದು ಬಂದು ಅವ್ರ ಅತ್ತೆ ರೂಮ್ ಹತ್ರ ನಿಂತ್ಕೊಂಡು ನೋಡ್ತಿರ್ತಾಳೆ. ಅದೇ ಸಮಯಕ್ಕೆ ಜೀವನ ಅಲ್ಲಿಗೆ ಬಂದು ರಚನಾನ ಎದುರಿಸ್ತಾನೆ. ನೀವೇನ್ರಿ ಅಂತ ಹೇಳಿದಾಗ, ಹ್ಞೂ, ಇನ್ನೂ ಹನ್ನೊಂದು ಮುಕ್ಕಾಲ್ಗೆ ಐದು ನಿಮಿಷ ಇದೆ, ನಾವಿವತ್ತು ಅದು ಯಾರು ಬರ್ತಾರೆ ಯಾ ಅಂತ ನೋಡ್ಕೊಂಡು ಹೋಗಬೇಕು ಅಂತ ಜೀವ ಹೇಳ್ತಾನೆ. ಆಗ Rachana, ನನಗೂ ಅದೇ ಡೌಟು, ಅತ್ತೆ ರೂಮ್ಗೆ ಬೇರೆ ಯಾರೋ ಬರ್ತಾರೆ ಅಂತ ಅನಿಸುತ್ತೆ ಅಂತ ಹೇಳಿ ನೋಡ್ತಾ ನಿಂತಿರ್ತಾರೆ. ದೇವಿ ಅದೇ ಸಮಯಕ್ಕೆ ಅವರ ದೊಡ್ಡಮ್ಮನ ರೂಮ್ಗೆ ಹೋಗೋಕ್ಕೆ ಅಂತ ಬರ್ತಾಳೆ. ಬಂದು ಅವಳು ವರ್ಷೆ ಥರ ಅವಳ ಸ್ಟೈಲಲ್ಲಿ ಕಥನ ತಿರುಗಿಸ್ತಾ ಹೋಗ್ತಾಳೆ. ಇಲ್ಲಿ ಜೀವನಮ್ಮಂಗೆ ರೂಮಲ್ಲೇ ನಿದ್ದೆ ಬರ್ತಿರಲ್ಲ. ನನಗೆ ಯಾಕೋ ನಿದ್ದೆ ಬರ್ತಿರಲ್ಲ, ಯಾಕೋ ಒಂಥರ ಹಿಂಸೆ ಆಗ್ತಾಯಿದೆಯಲ್ಲ, ಇಷ್ಟೊತ್ತಿಗೆಲ್ಲ ದೇವಿ ರೂಮಿಗೆ ಬರಬೇಕಿತ್ತಲ್ಲ, ಯಾಕೆ ಇನ್ನೂ ಬಂದಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಇಲ್ಲಿ Rachana ಮತ್ತು ಜೀವ ಇಬ್ಬರು ರೂಮ್ ಕಡೆನೇ ನೋಡ್ತಿರ್ತಾರೆ, ಯಾರು ಬರ್ತಾರೆ ಏನು ಅಂತ. ಇಲ್ಲಿ ದೇವಿ ದೊಡ್ಡಮ್ಮನ ರೂಮ್ಗೆ ಆ ಕಡೆಯಿಂದ ಹೋಗೋದು ಬದಲು ಅವಳು ಈ ಕಡೆಯಿಂದ ಬರೋದಕ್ಕೆ ಶುರು ಮಾಡ್ತಾಳೆ. ಆಗ ಈ ಕಡೆಯಿಂದ ಬಂದಾಗ ನೋಡ್ತಾಳೆ, ಅಲ್ಲಿ Rachana ಮತ್ತು ಜೀವ ನಿಂತ್ಕೊಂಡು ಕಾಯ್ತಿರೋದನ್ನು ನೋಡ್ತಾಳೆ. ಅದನ್ನು ನೋಡಿ ಹೋಗಿ ಸ್ಕ್ರೀನ್ ಹಿಂದೆ ದೇವಿ ಅವಸ್ಕೋತಾಳೆ. ಇವರಿಬ್ಬರು ಹೆಂಗೆ ಏನಕ್ಕೆ ಬಂದಿಲ್ಲಿ ನಿಂತಿದ್ದಾರೆ, ನನ್ನನ್ನು ನೋಡೋಕ್ಕೆ ಬಂದಿದ್ದಾರೆ ಅಂತ ದೇವಿ ಅನ್ಕೋತಾಳೆ. ಅದೇ ಸಮಯಕ್ಕೆ ಆ ಗೊಂಬೆನ ಕೃಷ್ಣನ ಹತ್ರ ಕಳಿಸಿರ್ತಾಳೆ. ದೇವಿ ಸ್ಕ್ರೀನಿಂದ ನಿಂತ್ಕೊಂಡು ಇವ್ರು ಯಾಕೆ ಬಂದಿಲ್ಲಿ ನಿಂತಿದ್ದಾರೆ, ಫಸ್ಟು ನಾನು ಇಲ್ಲಿಂದ ಹೋಗಬೇಕು ಅಂಥೇಳಿ ವಾಪಸ್ ಅವಳ ರೂಮ್ಗೆ ಹೊರ್ಟೋಗ್ತಾಳೆ. ಅದೇ ಸಮಯಕ್ಕೆ Krishna ಜೋರಾಗಿ ಕಿರ್ಚ್ಕೋತಾಳೆ. ಆಗ Krishna ಕಿರ್ಚ್ಕೋತಿದ್ದಾಳೆ ಅಂತ ನೋಡೋಕ್ಕೆ ಅಂತ ಜೀವ ಮತ್ತು Rachana ಇಬ್ಬರು ಅದು ನೋಡೋದನ್ನು ಬಿಟ್ಟು ರೂಮಿಗೆ ಬರ್ತಾರೆ. ಏನಾಯಿತು ಕಂದ ಅಂತ ಕೇಳಿದಾಗ, ಆ ಗೊಂಬೆ ಮತ್ತೆ ಬಂದಿತ್ತು, ಬಂದು ನನ್ನ ಎದುರಿಸ್ತು ಅಂತ Krishna ಹೇಳ್ತಾಳೆ. ಜೀವಂಗೆ ಮತ್ತೆ ಗೊಂಬೆ ಬಂದಿತ್ತ ಅಂತ ಶಾಕ್ ಆಗತ್ತೆ. Rachana ಹಾಗೆ ಯೋಚನೆ ಮಾಡ್ತಾ ನಿಂತ್ಬಿಡ್ತಾಳೆ. ಹಿಂಗೆ ಹೆಂಗೆ ಹೆಂಗೆ ಬಂತು ಅಂತ ಯೋಚನೆ ಮಾಡ್ತಿರ್ತಾಳೆ. ಮುಂದೇನಾಗತ್ತೆ ಕಾದು ನೋಡೋಣ.